Friends, ಬಿಂದ್ಯಾ YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಏನಪ್ಪ ಇದು ಬರೀ ಖಾಲಿ ತೋರಿಸ್ತಾ ಇದ್ದಾರೆ, ಇದು ದೇವರ ಗೂಡು. ಸೊ ನೋಡಿ, ಎಲ್ಲ ಶುದ್ಧವಾಗಿ ಒರೆಸಿದ್ದೀನಿ ಇವಾಗ. ಸೊ ಇವತ್ತಿಂದ ನವರಾತ್ರಿ ಪ್ರಾರಂಭ ಅಲ್ವಾ? ನಿನ್ನೆ ಮಹಾಲಯ ಅಮಾವಾಸ್ಯೆ ಇತ್ತು. ನಾನೇನು ನಿನ್ನೆ ಮಾಡಿಲ್ಲ. ನಿನ್ನೆ ಮಹಾಲಯ ಅಮಾವಾಸ್ಯೆ ಪೂಜೆ ಮಾಡಿದ್ದು. ಸೊ ಇವತ್ತು ಬೆಳಗ್ಗೆ ಎಲ್ಲ ಬೇಗ ಎದ್ದು ಮನೆಯೆಲ್ಲ ಶುದ್ಧಿ ಮಾಡಿ ಇವಾಗ ದೇವ್ರ ಮನೆಯೆಲ್ಲ ಒರೆಸ್ತಾ ಇದ್ದೀನಿ. ಸೊ ನಾನು ವರ್ಷ ವರ್ಷ ಪ್ರತಿ ಸಾಯಂಕಾಲ ನವರಾತ್ರಿ ಮೊದಲನೇ ದಿವಸದಿಂದ ಬರೀ ಹೊಸ್ತಿಲು ಪೂಜೆ ಮಾಡ್ಕೋತಾ ಬಂದೆ. ಈ ವರ್ಷ ನನ್ನ ಸ್ವಂತ ಫ್ಲ್ಯಾಟಲ್ಲಿ ಕಳಶ ಕೂರಿಸ್ಬಿಟ್ಟು ಆ ಅಮ್ಮನ ದುರ್ಗಾ ಮಾತೆನ ಪೂಜೆ ಮಾಡೋಣ, ಆ ನವರಾತ್ರಿನ ಸ್ಟಾರ್ಟ್ ಮಾಡೋಣ ಅಂತ ಇದ್ದೀನಿ. ಸರಳವಾಗಿ ನನಗೆ ಹೇಗೆ ತೋಚುತ್ತೋ ಹಾಗೆ ನಾನು ನನಗೆ ತಿಳಿದ ಮಟ್ಟಿಗೆ ನಿಮ್ಮ ಜೊತೆ ಹಂಚಿಕೊಂಡು ನಾನಿಲ್ಲಿ ಹಬ್ಬನ ಮಾಡ್ತಾಯಿದ್ದೀನಿ. ಸೊ ಇವತ್ತಿಂದ ಯಾರಾದರೂ ನಾನು ಏನಾದರೂ ತಪ್ಪು ಮಾಡಿದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ, ಹಬ್ಬ ಹೇಗೆ ಮಾಡೋದು ಅಂತ. ನನಗೆ ಹೇಗೆ ಗೊತ್ತಿದೆಯೋ, ಎಷ್ಟರ ಮಟ್ಟಿಗೆ ಗೊತ್ತಿದೆಯೋ ನಾನು ಅಷ್ಟು ಮಾತ್ರ ಇದು ದೇವ್ರ ಮನೆ ಶುದ್ಧ ಮಾಡ್ಕೊಂಡಿದ್ದೀನಿ. ಇವಾಗ ಪೂಜೆ ಸಾಮಾನೆಲ್ಲ ತೊಳ್ಕೊಂಡು ತೊಗೊಂಡು ಬರ್ತೀನಿ. ಇವಾಗ ಕ್ಲೀನಾಗಿ ಒರೆಸಿಟ್ಕೊಂಡಿದ್ದೀನಿ. ಇವಾಗ ಪೂಜೆ ಸಾಮಾನು ಎಲ್ಲ ತೊಳೆದಿಟ್ಟಾಯಿತು. ಪೂಜೆ ಸಾಮಾನೆಲ್ಲ ತೊಳೆದಿಕ್ಕಿದ್ದೀನಿ. ಇವಾಗ ಪೂಜೆ ಸಾಮಾನಿಗೆಲ್ಲ ಕುಂಕುಮ, ಅರಿಶಿನ ಕುಂಕುಮ ಇಡೋಣ. ಅನ್ನು ಹಾಕಿದ್ದೀನಿ ತಾಯಿಗೆ, ದುರ್ಗಾ ಮಾತೆಗೆ. ಇದು ನಾನು ಹಾಕಿರೋದು. ತಟ್ಟೆಯಲ್ಲಿ ಅಕ್ಕಿ, ಅರಿಶಿನ ಕುಂಕುಮ ಹಾಕಿದ್ದೀನಿ ಕಳಶ ಪ್ರತಿಷ್ಠಾಪನೆ ಮಾಡೋಕ್ಕೆ. ಕಳಶ ಪ್ರತಿಷ್ಠಾಪನೆ ಮಾಡಿದ್ದೀನಿ. ಇವಾಗ ಅಲಂಕಾರ ಮಾಡ್ತೀನಿ ದೇವಿಗೆ. ದುರ್ಗಾ ಮಾತೆನ ಅಲಂಕಾರ ಮಾಡಿದ್ದೀನಿ. ಇವಾಗ ಹೂವು ಹಾಕೋಣ, ದೀಪ ಹಚ್ಚೋಣ. ಮತ್ತು ಅಲಂಕಾರ ಕಂಪ್ಲೀಟಾಗಿ ಮುಗೀತು. ಇವಾಗ ನೈವೇದ್ಯಕ್ಕೆ ಪೂಜೆ ಮಾಡೋಣ. ಮೊದಲನೇ ದಿವಸ ನವರಾತ್ರಿ ಶೈಲಪುತ್ರಿಗೆ ತುಪ್ಪ ನೈವೇದ್ಯ ಮಾಡಬೇಕು ಅಂದರು, ಹಸುವಿನ ತುಪ್ಪ. ಸೊ ತುಪ್ಪ ನೈವೇದ್ಯ ಮಾಡಿದ್ದೀನಿ. ಇವಾಗ ದೀಪ ಹಚ್ಚಿ ಮಂಗಳಾರತಿ ಮಾಡೋಣ. ಮೊದಲನೇ ರಾತ್ರಿ ನವರಾತ್ರಿ ದಿವಸ ಮೊದಲನೇ ರಾತ್ರಿ ಇದು. ಸ್ವಲ್ಪ ಲೇಟೇ ಆಯಿತು ನನಗೆ, ಯಾಕಂದರೆ ಪೂಜೆ ಸಾಮಾನೆಲ್ಲ ತೊಳ್ಕೊಂಡು ಎಲ್ಲ ಮಾಡೋಕ್ಕೆ ಲೇಟ್ ಆಯಿತು. ಇವಾಗ ದೀಪ ಹಚ್ಚೋಕ್ಕೆ ಎಲ್ಲ ಅಲಂಕಾರ ಮಾಡಿದಾಯಿತು. ಸೊ ತುಪ್ಪ ನೈವೇದ್ಯ ಮಾಡಿದ್ದೀನಿ ಅಮ್ಮನಿಗೆ, ಬೆಳ್ಳಿ ಬಟ್ಲದು. ಸೊ ಇದು ತುಪ್ಪದ ಆರತಿ ಮಾಡ್ತೀನಿ. ಇವಾಗ ಪೂಜೆ ಮಾಡಿಬಿಡೋಣ. ಓಕೆ, ಲವಂಗ ಹಾಕಿ ಹೊಸ್ಲತ್ರ ಹಚ್ಚಿ ಇಡ್ತಾಯಿದ್ದೀನಿ ನೋಡಿ. ದೀಪ ಹಚ್ಚಿದ್ದೀನಿ. ಇದು ನಾನು ಮೊದಲನೇ ಸತಿ, ಇದೇ ಮೊದಲನೇ ಬಾರಿಗೆ ನವರಾತ್ರಿ ಈ ಥರ ತಾಯಿ ದುರ್ಗಾ ಮಾತೆನ ಕಳಶನ ಇಟ್ಟು ಪೂಜೆ ಮಾಡ್ತಾಯಿರೋದು. ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟು ಮಾತ್ರ ನಾನು ಇಲ್ಲಿ ಶುದ್ಧವಾಗಿ ಭಕ್ತಿಯಿಂದ ನಾನು ಮಾಡ್ತಾಯಿದ್ದೀನಿ.
ದೀಪ ಇಲ್ಲಿ ಹೊಸ್ಲ ಹತ್ರ ಇಡೋಕೆ ಇವಾಗ ಹಚ್ಚಿಟ್ಟಿದ್ದೀನಿ ನೋಡಿ. ಪೂಜೆ ಮುಗೀತು. ಇವಾಗ ದೃಷ್ಟಿ ಆರತಿ ಬೆಳಗಬೇಕು, ಕೆಂಪಾರತಿ. ಶೈಲಪುತ್ರಿ ಪೂಜೆ ಮುಕ್ತಾಯ ಮಾಡಿದ್ದೀನಿ. ಮೊದಲನೇ ನವರಾತ್ರಿ, ಶರಣ್ಣ ನವರಾತ್ರಿ ಅಂತಲೂ ಕರೀತಾರೆ. ಸೊ ಇದು ನಾನು ಮೊದಲನೇ ಸತಿ ನವರಾತ್ರಿ ಹಬ್ಬ ಮಾಡ್ತಾ ಇರೋದು. ಪ್ರತಿ ವರ್ಷ ಹೊಸ್ತಿಲು ಪೂಜೆ ಮಾತ್ರ ಮಾಡ್ತಿದ್ದೆ. ಈ ಸತಿ ತಾಯಿನ ಕುಣಿಸ್ಬಿಟ್ಟು ಕಳಶ ಪ್ರತಿಷ್ಠಾಪನೆ ಮಾಡಿದ್ದೀನಿ. ಇದು ಮೊದಲನೇ ಇದು. ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರಿಗೂ ನವರಾತ್ರಿ ಹಬ್ಬದ ಮತ್ತೊಮ್ಮೆ ಶುಭಾಶಯಗಳು. ದುಮ್ ದುರ್ಗಾಯೇ ನಮಃ ಅಂತ ಮಂತ್ರ ಜಪಿಸಿ, ಎಲ್ಲರಿಗೂ ಒಳ್ಳೆಯದಾಗುತ್ತೆ.